ಕರ್ನಾಟಕ ಛಾಯಾಚಿತ್ರಗ್ರಾಹಕರ ಸಂಘದ ವತಿಯಿಂದ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ರವರನ್ನು ಭೇಟಿ ಮಾಡಿ ಅಭಿನಂದಿಸಲಾಯಿತು. ಅಸಂಘಟಿತ ಛಾಯಾಚಿತ್ರಗ್ರಾಹಕರನ್ನು ಕಾರ್ಮಿಕ ಇಲಾಖೆಯ ಅಡಿಯಲ್ಲಿ ನಾನಾ ರೀತಿಯ ಸೌಲಭ್ಯಗಳನ್ನು ನೀಡಲು ಆದೇಶ ಜಾರಿಗೆ ತಂದ ಹಿನ್ನೆಲೆಯಲ್ಲಿ ಅಧ್ಯಕ್ಷರಾದ ನಾಗೇಶ್ ನೇತೃತ್ವದಲ್ಲಿ ಸನ್ಮಾನಿಸಿ ಅಭಿನಂದನೆ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಛಾಯಾಚಿತ್ರಗ್ರಾಹಕರ ಸಂಘದ ಮಾಜಿ ಅಧ್ಯಕ್ಷರಾದ ಪರಮೇಶ್, ಸಂಡೂರು ತಾಲೂಕಿನ ಅಧ್ಯಕ್ಷರು ಸೇರಿದಂತೆ ಮತ್ತಿತರ ಪದಾಧಿಕಾರಿಗಳು ಹಾಜರಿದ್ದರು.
ಇದು ಆಗಿರ್ತಕ್ಕಂಥದ್ದು ಏನಿದೆ, ಛಾಯಾಚಿತ್ರ ನಮ್ಮ ಫೋಟೋಗ್ರಾಫರ್ಸ್ಗೇನು ನಮ್ಮ ಸರ್ಕಾರ ವತಿಯಿಂದ ಇನ್ಶೂರೆನ್ಸನ್ನು ಪ್ರಾರಂಭ ಮಾಡಿ, ಸೋಷಿಯಲ್ ಸೆಕ್ಯೂರಿಟಿ ಸ್ಕೀಮ್ ಏನು ಪ್ರಾರಂಭ ಮಾಡಿದ್ದೀವಿ, ಇದು ಮೊದಲನೇ ಹಂತದಷ್ಟೇ. ಪ್ರತಿ ವರ್ಷವೂ ಇನ್ಶೂರೆನ್ಸ್ ಪ್ರಾವಿಷನ್ ಏನಿದೆ, ಇದ್ರದ್ದು ಪ್ರೀಮಿಯಮ್ನ ಜಾಸ್ತಿ ಮಾಡಲಿಕ್ಕೆ, ಅಂದರೆ ಕ್ಲೇಮ್ನ ಜಾಸ್ತಿ ಮಾಡಲಿಕ್ಕೆ ಖಂಡಿತವಾಗ್ಲೂ ಮುಂದೆ ಬರೋ ವರ್ಷನೂ ಮಾಡ್ತೀವಿ. ವೈಯಕ್ತಿಕವಾಗಿ ನಿಮ್ಮೆಲ್ಲರ ಪರವಾಗಿ ನಾನು ಮುಖ್ಯಮಂತ್ರಿಗೆ ಧನ್ಯವಾದಗಳು ಹೇಳ್ಬೇಕು. ಯಾಕಂದ್ರೆ ನಾವು ಪ್ರಸ್ತಾವನೆ ಸಲ್ಲಿಸಿದಾಗ ಅವರು ಅದನ್ನು ಒಪ್ಪಿದ್ದಾರೆ. ಹಾಗಾಗಿ ವಿಶೇಷವಾಗಿ ಫೋಟೋಗ್ರಾಫರ್ಸ್ಗೆ ಕಳೆದ ಸ್ವಾತಂತ್ರ್ಯ ಸಿಕ್ಕಾಗ್ಲಿಂದ ಇಲ್ಲಿ ಏನು ಇದು ಒಂದು ಅವಕಾಶ ಇರಲಿಲ್ಲ ಸೋಷಿಯಲ್ ಸೆಕ್ಯೂರಿಟಿಗೆ, ಇದು ಮಾಡಿದ್ದೀವಿ. ಅದಕ್ಕೆ ನೀವು ಇದನ್ನೆಲ್ಲ ತಪ್ಪದೆ ಇದು ನೀವು ಅಕ್ರಿಡಿಟೇಷನ್ ಮಾಡ್ಕೊಂಡು, ನೀವು ಮೆಂಬರ್ಶಿಪ್ ಮಾಡ್ಕೊಂಡು, ಸರ್ಕಾರಕ್ಕೆ ನೀವು ಸಂಪೂರ್ಣವಾದಂಥ ಮಾಹಿತಿಯನ್ನು ಕೊಟ್ಟರೆ ಕರ್ನಾಟಕ ರಾಜ್ಯದ ಎಲ್ಲ ಫೋಟೋಗ್ರಾಫರ್ಸ್ಗೆ ಇದಕ್ಕೆ ಅನುಕೂಲ ಆಗುತ್ತೆ. ಇದನ್ನು ಸದುಪಯೋಗ ಪಡಿಬೇಕಂತ ನನ್ನ ವೈಯಕ್ತಿಕ ಪರವಾಗಿ, ಸರ್ಕಾರ ಪರವಾಗಿ, ಮುಖ್ಯಮಂತ್ರಿ ಪರವಾಗಿ ಕೂಡ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತೀನಿ.
ಕರ್ನಾಟಕ ಛಾಯಾಚಿತ್ರಗ್ರಾಹಕರ ಸಂಸ್ಥೆಯಿಂದ ಈ ದಿನ ಸಂತೋಷ್ ಲಾಡ್ ಸಾಹೇಬರವ್ರನ್ನ ಭೇಟಿ ಮಾಡಲಿಕ್ಕೆ ಬಂದಿದ್ವಿ. ಛಾಯಾಗ್ರಾಹಕರನ್ನು ಕಾರ್ಮಿಕ ಕಲ್ಯಾಣ ಅಡಿಯಲ್ಲಿ ಸೇರ್ಪಡೆ ಮಾಡಿಸಿದೆ, ಅಸಂಘಟಿತ ಕಾರ್ಮಿಕ ವಲಯದಲ್ಲಿ ಸೇರ್ಪಡೆ ಮಾಡಿಸಿದೆ. ಹಾಗಾಗಿ ನಾಡಿನ ಸಮಸ್ತ ಛಾಯಾಗ್ರಾಹಕರ ಪರವಾಗಿ ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಸಾಹೇಬರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಜೊತೆಯಲ್ಲಿ ಇವತ್ತಿನ ಈ ಒಂದು ಸಾಧನೆಗೆ ಮುಖ್ಯವಾಗಿ ರೂವಾರಿಗಳು ನಮ್ಮ ಸಂತೋಷ್ ಸಾಹೇಬರು. ಅವರಿಗೆ ನಾವು ರಾಜ್ಯದ ಸಮಸ್ತ ಛಾಯಾಗ್ರಾಹಕರು ಚಿರಋಣಿಗಳಾಗಿದ್ದೇವೆ. ಅವರಿಂದ ಇವತ್ತು ಅವರು ದೊಡ್ಡ ಆಸಕ್ತಿ ವಹಿಸಿ ಫೋಟೋಗ್ರಫರ್ಸ್ಗಳಿಗೆ ಒಳ್ಳೆಯದಾಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಮಗೆ ಈ ಒಂದು ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ. ನಿಜವಾಗಿ ನಾವು ಸದಾ ಆಭಾರಿಗಳಾಗಿದ್ದೀವಿ ಛಾಯಾಗ್ರಾಹಕರು. ಎಲ್ಲ ಕುಟುಂಬಗಳ ಪರವಾಗಿ, ಛಾಯಾಗ್ರಾಹಕರ ಸಮಸ್ತ ಛಾಯಾಗ್ರಾಹಕರ ಪರವಾಗಿ ಸಂತೋಷ್ ಸಾಹೇಬರಿಗೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀವಿ.
ನಮಸ್ಕಾರ, ನನ್ನ ಹೆಸರು ವಿನಯ್ ಕುಮಾರ್ ಅಂತ. ಸಂಡೂರು ತಾಲೂಕು ಛಾಯಾಗ್ರಾಹಕರ ಸಂಘದ ಅಧ್ಯಕ್ಷನಾಗಿ ಇವತ್ತು ತಮ್ಮ ಎದುರಿಗೆ ಮಾತಾಡ್ತಿದ್ದೀನಿ. ಏನು ಅಂದರೆ, ನಮ್ಮ ಛಾಯಾಗ್ರಾಹಕರನ್ನ ಅಸಂಘಟಿತ ಕಾರ್ಮಿಕ ವಲಯದಲ್ಲಿ ಇವತ್ತೇನು ಸಿದ್ದರಾಮಯ್ಯ ಸರ್ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ನಮ್ಮ ಪ್ರೀತಿಯ ಸಚಿವರಾದಂಥ ಸಂತೋಷ್ ಲಾಡ್ ಸಾಹೇಬರು ಇವತ್ತು ನಮ್ಮನ್ನು 23 ವರ್ಗಗಳಲ್ಲಿ ನಮ್ಮನ್ನು ಒಂದು ವರ್ಗವಾಗಿ ಸೇರಿಸಿದ್ದಾರೆ ಛಾಯಾಗ್ರಾಹಕರನ್ನ. ಸೊ ಅಸಂಘಟಿತ ಕಾರ್ಮಿಕ ವಲಯಕ್ಕೆ ಸೇರಿಸಿದ್ದಕ್ಕೆ ಎಲ್ಲ ರಾಜ್ಯದ ಎಲ್ಲ ಛಾಯಾಗ್ರಾಹಕರ ಪರವಾಗಿ ಕೃತಜ್ಞತೆಗಳು, ಧನ್ಯವಾದಗಳು.
ಕರ್ನಾಟಕ ರಾಜ್ಯಾದ್ಯಂತ ಲಕ್ಷಾಂತರ ಛಾಯಾಚಿತ್ರಗ್ರಾಹಕರಿದ್ದಾರೆ. ಆ ಪೈಕಿ ಕಳೆದ ಕೋವಿಡ್ನಲ್ಲೂ ಕೂಡ ಅಸಂಘಟಿತ ಕಾರ್ಮಿಕ ವಲಯಕ್ಕೆ ಸೇರಿಸಿದಂಥ ನಮ್ಮ ಛಾಯಾ ವೃತ್ತಿಪರರು ಕರ್ಮಚಾರಿಗಳು ಏನಿದ್ದಾರೆ ಅವ್ರಿಗೆ ನೀವು ಪ್ರಾವಿಷನ್ ಕೊಡಬೇಕು ಅಂತ ಕೇಳಿದ್ವಿ. ಆ ಒನ್ ಟೈಮ್ ಏನು 5,000 ಕೊಟ್ಟರು ಅದಾದರೂ ಕೊಡಿ ಅಂತ ಕೇಳಿದ್ವಿ. ಆ ಟೈಮಲ್ಲಿ ಸರ್ಕಾರ ನಮ್ಮ ಮಾತಿಗೆ ಮನ್ನಣೆ ಕೊಟ್ಟಿಲ್ಲ. ಸತತವಾಗಿ 10 ವರ್ಷಗಳ ಕಾಲ ಏನು ಪ್ರಯತ್ನ ಪಟ್ಟಿದ್ವಿ. ಈ ಪ್ರಯತ್ನದ ಫಲವಾಗಿ ಇದೀಗ ಸಂತೋಷ್ ಲಾಡ್ ಸಾಹೇಬರು ಈ ಸಂಡೂರು ತಾಲೂಕಿನ ಮುಖ್ಯಸ್ಥರನ್ನ ಮುಂದೆ ಇಟ್ಕೊಂಡು ನಾವೇನು ಹೋರಾಟ ನಡೆಸ್ತೀವಿ, ಇದಕ್ಕೆ ಒಳ್ಳೆ ಪ್ರತಿಫಲ ಸಿಕ್ಕಿದೆ. ಸಾಹೇಬರು ಇದನ್ನು ವಿಧಾನಸಭೆಯಲ್ಲಿ ಇಟ್ಟು ಅಸೆಂಬ್ಲಿಯಲ್ಲಿ ಪಾಸ್ ಮಾಡಿ ನಮ್ಮನ್ನು ಫೋಟೋಗ್ರಾಫರ್ಸ್ನೂ ಕೂಡ ಈ ವರ್ಗದಲ್ಲಿ ಸೇರಿಸಿ, ಏನು ಸಿನಿ ಕಾರ್ಮಿಕರು ಏನಿದ್ದಾರೆ ಆ ವಲಯದಲ್ಲೂ ನಮ್ಮನ್ನು ಸೇರಿಸಿ ಇವತ್ತು ಪ್ರಾವಿಷನ್ ಕೊಡ್ತಾ ಇದ್ದಾರೆ. ಇದ್ರ ಮೂಲಕ ಏನು ಒಂದು ಇನ್ಶೂರೆನ್ಸ್ ಆಗ್ಬೋದು, ಮತ್ತು ಹೆಲ್ತ್ ಆಗ್ಬೋದು, ಮತ್ತು ಅವ್ರ ಲೈಫ್ ಸೆಕ್ಯೂರಿಟಿ ಆಗ್ಬೋದು, ಇದು ಸಿಗ್ತಾ ಇದೆ. ನಮಗೆಲ್ರಿಗೂ ಕೂಡ ಭಾಳ ಸಂತೋಷ ಆಗುತ್ತೆ. ಇದೇ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಅವರು ಜನಪರ ಕಾರ್ಯಗಳನ್ನ ನಾವು ಫೋಟೋಗ್ರಾಫರ್ ಆಗಿ ನಾವು ನೋಡ್ತಾ ಇದ್ವಿ. ನಮಗೆ ಈ ಒಂದು ಸಹಾಯ ಮಾಡಿರೋದಕ್ಕೆ ನಾವು ಹೃತ್ಪೂರ್ವಕವಾದಂಥ ಅಭಿನಂದನೆ ತಿಳಿಸ್ತಾ ಇದ್ವಿ. ವಿಶೇಷವಾಗಿ ರಾಜ್ಯಾದ್ಯಂತ ಇರ್ತಕ್ಕಂಥ ಛಾಯಾ ವೃತ್ತಿ ಬಾಂಧವರು ಏನಿದ್ದಾರೆ ಅವರೆಲ್ಲರೂ ಕೂಡ ತಾಲೂಕಿನಲ್ಲಿ, ಜಿಲ್ಲೆಯಲ್ಲಿ ಅವ್ರ ಮೆಂಬರ್ ಆಗಿರ್ತಾರೆ. ಆ ಮೆಂಬರ್ ಆಗಿರೋರ್ಗೆ ಈ ಒಂದು ಪ್ರಾವಿಷನ್ ಕೊಡಬೇಕಂತ ನಾವು ರಿಕ್ವೆಸ್ಟ್ ಮಾಡಿದ್ವಿ. ಅದಕ್ಕೆ ಅವರು ಅಸ್ತು ಮಾಡಿದ್ದಾರೆ. ಯಾರೆಲ್ಲ ಮೆಂಬರ್ ಆಗಿರ್ತಾರೆ ಅವ್ರಿಗೆ ಈ ಯೋಜನೆ ಅಡಿಯಲ್ಲಿ ಪ್ರಾವಿಷನ್ ಸಿಕ್ಕಬೇಕಂದಿದ್ವಿ, ಸಿಗುತ್ತೆ. Thank you. ನಾನು ಪರಮೇಶ, ನಿಕಟಪೂರ್ವ ಅಧ್ಯಕ್ಷ, ಕರ್ನಾಟಕ ಛಾಯಾಚಿತ್ರ ಗ್ರಾಹಕರ ಸಂಘ.
ಸಂಘಟಿತವಾಗಿದ್ದಂಥ ಪತ್ರಕರ್ತರನ್ನ ಇವತ್ತು ಬಹಳ ದಿನಗಳದ ಒಂದು ಆಸೆ ಇತ್ತು, ಸರ್ಕಾರ ನಮ್ಮನ್ನು ಗುರುತಿಸಬೇಕು, ಆ ಒಂದು ಇದಕ್ಕೆ ಸೇರಿಸ್ಕೋಬೇಕು ಅಂತ ಒಂದು ಆಸೆ ಇತ್ತು. ಎಷ್ಟೋ ಸರ್ಕಾರಗಳು ಬಂದವು ಹೋದ್ವು, ಯಾವೂ ಕೂಡ ಗುರುತಿಸಿರಲಿಲ್ಲ. ಆದರೆ ಈಗಿನ ಸರ್ಕಾರ ಗುರುತಿಸಿ ಫೋಟೋಗ್ರಾಫರ್ಸ್ನ ಅವ್ರನ್ನೂ ಕೂಡ ಸರ್ಕಾರದ ಸವಲತ್ತುಗಳು ಸಿಗೋ ಒಂದು ಅನುಕೂಲ ಮಾಡಿಕೊಡ್ಬೇಕು ಅಂತ ಮಾಡಿದೆ ಸರ್, ಏನು
ವಿಶೇಷವಾಗಿ ನಾವು ಧನ್ಯವಾದಗಳನ್ನ ತಿಳಿಸಬೇಕು ಸರ್ಕಾರಕ್ಕೆ. ಯಾಕಂದರೆ ಕಳೆದ 20 ವರ್ಷಗಳ ಹೋರಾಟ ಏನಿತ್ತು, ನಮ್ಮ ಛಾಯಾಚಿತ್ರಗ್ರಾಹಕರು ಏನಿದ್ದಾರೆ ಅವರು ಕೂಡ ಏನು ಪ್ರೆಸ್ ಮೀಡಿಯಾದ ಒಂದು ಮುಖ, ನಾಣ್ಯದ ಒಂದು ಮುಖ, ಅವ್ರಿಗೂ ಕೂಡ ರೆಕಗ್ನಿಷನ್ ಮಾಡಿ. ಯಾಕಂದರೆ ನಮ್ಮಲ್ಲೂ ಓನರ್ಸ್ ಇರ್ತಾರೆ, ಓನರ್ಸ್ಗಳು ಕೆಲಸ ಮಾಡ್ತಕ್ಕಂಥವ್ರು ಭಾಳಷ್ಟು ಜನ ಕರ್ಮಚಾರಿಗಳಿರ್ತಾರೆ, ಅವ್ರಿಗೆ ಸಹಾಯ ಆಗಲಿ. ಯಾಕಂದರೆ ಡೆತ್ ಅನ್ಸರ್ಟನ್, ಯಾಕಂದರೆ ಪಬ್ಲಿಕ್ ಸರ್ವಿಸ್ ಮಾಡ್ತಕ್ಕಂಥ ನಮಗೆ ಯಾವ ಸಮಯದಲ್ಲಾದರೂ ಆಕ್ಸಿಡೆಂಟ್ ಆಗ್ಬೋದು, ಇಲ್ನೆಸ್ ಆಗ್ಬೋದು, ನಾವು ರಸ್ತೆಯಲ್ಲಿ ಓಡಾಡೋಕ್ಕೆ ನಮ್ಮ ಫ್ಯಾಮಿಲಿ ಸೆಕ್ಯೂರಿಟಿ ಇಲ್ಲ ಅಂತ ಕೇಳಿದ್ವಿ. ಈಗ ಜೀವನ ಭದ್ರತೆ, ವೃತ್ತಿ ಭದ್ರತೆನ ಕೇಳೋದು ಸಹಜವಾದಂಥ ಎಲ್ಲ ವೃತ್ತಿ ಧರ್ಮ ಆಗಿರುತ್ತೆ. ಇಂಥ ವಿಚಾರದಲ್ಲಿ ಸರ್ಕಾರ ಮುಂದೆ ಬಂದು ಒಂದು ಪ್ರಾವಿಷನ್ ಕೊಟ್ಟಿರ್ತಕ್ಕಂಥದ್ದು ಭಾಳ ವಿಶೇಷವಾಗೈತೆ. ಈ ಕಾನೂನು ಹೋರಾಟದಲ್ಲಿ ನಮ್ಮ ಅಧ್ಯಕ್ಷರಾದ ಎಚ್.ಎಸ್. ನಾಗೇಶ್ ಅವರು ಏನು ಒಂದು ಹೋರಾಟ ನಡೆಸಿ ಆಗಲೇಬೇಕು ಅಂತ ಹೇಳಿದರು. ಇದಕ್ಕೆ ಒಳ್ಳೆ ಸ್ಪಂದನೆ ಸಿಕ್ಕಿದೆ. ಸಂಡೂರಿನ ತಾಲೂಕು, ಬಳ್ಳಾರಿ ಜಿಲ್ಲೆಗೆ ಒಳಪಟ್ಟಂಥವ್ರು, ಅವರು ಸಾಹೇಬ್ರನ್ನ ಭಾಳಷ್ಟು ಇನ್ಫ್ಲೂಯೆನ್ಸ್ ಮಾಡಿ ಇದಾಗಬೇಕು ಅಂತ ಮಾಡಿಸಿದ್ದಾರೆ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾವು ಧನ್ಯವಾದ ಹೇಳ್ತೀವಿ. ಇದು ಒಂದು ಸ್ಮಾಲ್ ಒಂದು ಯಶಸ್ಸಲ್ಲ, ಇದು ಬಹಳ ದೊಡ್ಡ ಯಶಸ್ಸು ನಮ್ಮ ಹೋರಾಟಕ್ಕೆ ಅಂತ ನಾವು ಸಹ ಈ ಮೂಲಕ ತಿಳಿಸೋಕ್ಕೆ ಇಷ್ಟಪಡ್ತೇನೆ.